ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆಯಲ್ಲಿ ಪಟ್ಟಣದ ಮಾರುಕಟ್ಟೆ ಗಿಜುಗುಡ್ತಾ ಇದ್ದು, ಹಣ್ಣು ಹೂಗಳ ಖರೀದಿಸಲು ಬಂದ ಗ್ರಾಹಕರು ಸಾಮಗ್ರಿಗಳನ್ನು ಖರೀದಿ ಮಾಡಲು ಮುಂದಾಗಿದ್ದಾರೆ. ಪಟ್ಟಣದ ಕೆಂಪೇಗೌಡ ಸರ್ಕಲ್ನಿಂದ ರಾಜ್ ಮಹಾರಾಜ ರಸ್ತೆ, ರಾಜ್ಕುಮಾರ ರಸ್ತೆಯಲ್ಲಿ ಮಹಿಳೆಯರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಗತ್ಯವಿರುವಂತಹ ಸಾಮಗ್ರಿಗಳು, ಹೂ ಹಣ್ಣುಗಳ ಖರೀದಿಯಲ್ಲಿ ತೊಡಗಿದ್ರು. ಶ್ರಾವಣದ ಮೊದಲ ಹಬ್ಬವಾದ ವರಮಹಾಲಕ್ಷ್ಮಿ ವ್ರತಕ್ಕೆ ಮಳೆಯಿಂದಾಗಿ ಹೂ ಹಣ್ಣುಗಳ ಬೆಲೆ ಗಗನಕ್ಕೇರಿದ್ರೂ ಕೂಡ ಖರೀದಿಯು ಮಾತ್ರ ಜೋರಾಗಿಯೇ ನಡೆದಿತ್ತು. ಹೂ ಹಣ್ಣುಗಳ ಬೆಲೆ ಏರಿಕೆಯ ನಡುವೆ ಕೂಡ ಗ್ರಾಹಕರು ಹೇಳಿದಷ್ಟು ಹಣವನ್ನ ನೀಡಿ ಹೂ ಹಣ್ಣುಗಳ ಖರೀದಿಸ್ತಾ ಇದ್ದಂಥ ದೃಶ್ಯ ಕಂಡುಬಂತು. ಕಳೆದೆರಡು ದಿನಗಳಿಂದ ಮಳೆ ಬೀಳ್ತಾ ಇರುವಂತಹ ಹಿನ್ನೆಲೆಯಲ್ಲಿ ವ್ಯಾಪಾರಿಗಳು ವ್ಯಾಪಾರವಿಲ್ಲದೆ ಕೈಕಟ್ಟಿ ಕುಳಿತಿದ್ರು. ಹೂಗಳನ್ನ ಈ ವಾತಾವರಣದಲ್ಲಿ ಹೆಚ್ಚು ಕಾಲ ಶೇಖರಿಸಿಡಲು ಸಾಧ್ಯವಾಗದ ಕಾರಣ ಅತಿ ಕಡಿಮೆ ಪ್ರಮಾಣದ ಲಾಭವನ್ನಿಟ್ಟುಕೊಂಡು ಮಾಡಿ ನಷ್ಟವಾಗುವುದನ್ನು ನಿವಾರಿಸಿಕೊಳ್ಳಲು ವರ್ತಕರು ಹರಸಾಹಸವನ್ನ ಪಡ್ತಾ ಇರುವುದು ಕಂಡುಬಂತು. ಲಕ್ಷ್ಮೀ ಪೂಜೆಗಾಗಿ ವಿವಿಧ ಮಾದರಿಯ ತಿನಿಸುಗಳನ್ನು ಮಹಿಳೆಯರು ಮನೆಯಲ್ಲಿ ಸಿದ್ಧಪಡಿಸಿಕೊಂಡಿರ್ತಾರೆ. ಸಕ್ಕರೆ ಮಿಠಾಯಿ, ರವೆ ಉಂಡೆ, ಹೋಳಿಗೆ, ಚಕ್ಕುಲಿ, ಕೋಡುಬಳೆ, ಕಜ್ಜಾಯ, ಕರ್ಚಿಕಾಯಿ, ಬಾದಾಮಿ, ಖರ್ಜೂರ, ಒಣದ್ರಾಕ್ಷಿ, ಗೋಡಂಬಿ, ಕಲ್ಲು ಸಕ್ಕರೆ ಜೊತೆಗೆ ಗೋಧಿ ಪಾಯಸ, ಕಡಲೆಬೇಳೆ ಪಾಯಸ, ಹೆಸರುಬೇಳೆ ಪಾಯಸವನ್ನು ನೈವೇದ್ಯ ರೂಪದಲ್ಲಿಡುವಂಥ ಖಾದ್ಯಗಳ ತಯಾರಿಯಲ್ಲಿ ಮಹಿಳೆಯರು ತೊಡಗಿಸಿಕೊಂಡಿದ್ರು. ವರಮಹಾಲಕ್ಷ್ಮಿ ಹಬ್ಬದ ವೇಳೆ ವರಮಹಾಲಕ್ಷ್ಮಿಯ ಬೆಳ್ಳಿ ಮುಖವಾಡಕ್ಕೆ ಹೆಚ್ಚು ಬೇಡಿಕೆ ಇದ್ದು, ಆಭರಣ ತಯಾರಕರು ಸಹ ವಿವಿಧ ಗಾತ್ರದ ಲಕ್ಷ್ಮಿ ಮುಖವಾಡಗಳನ್ನು ಮಾರಾಟಕ್ಕಿಟ್ಟಿದ್ರು. ಲಕ್ಷ್ಮಿಯ ಖರೀದಿಸಿದ ಮತಿ ಮುಖವಾಡದ ನಂತರದಲ್ಲಿ ಕುಶಲಕರ್ಮಿಗಳಲ್ಲಿ ಹಣೆಗೆ ಕೆಂಪು ಹರಳು ಕೂರಿಸುವುದು, ಚಿನ್ನದ ಮೂಗುತಿ ತೊಡಿಸಿ ಅದರ ಅಂದವನ್ನು ಹೆಚ್ಚಿಸಿ ಸಂತೋಷವನ್ನ ಪಟ್ಟರು. ಈ ಹಿಂದೆಯೇ ಬೆಳ್ಳಿ ಮುಖವಾಡಗಳನ್ನು ಖರೀದಿಸಿಟ್ಟುಕೊಂಡವರು ಅವುಗಳನ್ನು ಅಕ್ಕಸಾಲಿಗರ ಬಳಿ ತಂದು ಪಾಲಿಶ್ ಮಾಡಿಸಿ ಲಕ್ಷ್ಮಿಯ ಸೊಬಗನ್ನ ಹೆಚ್ಚಿಸಿದ್ರು. ಆಧುನಿಕತೆ ಹೆಚ್ಚಿದಂತೆ ಫ್ಯಾಷನ್ ಲಕ್ಷ್ಮಿಯರು ಮಾರುಕಟ್ಟೆಗೆ ಬಂದು ಕುಳಿತಿದ್ದಾರೆ. ಬೆಳ್ಳಿ ಲೇಪನದೊಂದಿಗೆ ಅದ್ದೂರಿಯಾಗಿ ಅಲಂಕಾರದೊಂದಿಗೆ ಬಂದಿರುವಂತಹ ಲಕ್ಷ್ಮಿಯರು ಮೋಡಿ ಮಾಡ್ತಾ ಇದ್ದಾರೆ. ಸರ್ವಾಲಂಕಾರಗೊಂಡಿರುವಂತಹ ಈ ಲಕ್ಷ್ಮಿಯರನ್ನ ಕೊಂಡೊಯ್ದು ಪ್ರತಿಷ್ಠಾಪಿಸುವುದು ಅಷ್ಟೇ ಗೃಹಿಣಿಯರ ಕೆಲಸವಾಗಿದ್ದು, ಮಹಿಳೆಯರನ್ನ ಆಕರ್ಷಿಸುವ ರೀತಿಯಲ್ಲಿ ವೈವಿಧ್ಯಮಯವಾಗಿ ಲಕ್ಷ್ಮಿಯರಿಗೆ ಸೀರೆ ಉಡಿಸಿ ಮಾರಾಟಕ್ಕೆ ಇಟ್ಟಿದ್ದಾರೆ.
ತುಂಬಾ ಖುಷಿ ಖುಷಿಯಾಗಿದ್ದಾರೆ ವ್ಯಾಪಾರಸ್ಥರು, ಗ್ರಾಹಕರು ಸಹ ಹೇಳ್ತಾರೆ. ಏನಪ್ಪಾ ಬಾಳೆಹಣ್ಣು ರೇಟ್ ಏನ್ ರೇಟ್ ಇದೆ ಇವತ್ತು?
120, 130.
ಹಾ ಹಾ ಪರವಾಗಿಲ್ಲ, ವ್ಯಾಪಾರ ಆಗ್ತಾ ಇದೆಯಾ?
ಪರವಾಗಿಲ್ಲ, ಆಯ್ತಾ ಇದೆ.
ಅಣ್ಣವ್ರು ನಮಸ್ಕಾರ. ನಮಸ್ಕಾರ ಈರಣ್ಣವ್ರೇ, ನಮಸ್ಕಾರ. ಹೇಗಿದೆ ವ್ಯಾಪಾರ, ಹಣ್ಣಿನ ವ್ಯಾಪಾರ?
ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆ.
ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೇನಪ್ಪ ಅಂದ್ರೆ ಮಳೆ ಚೆನ್ನಾಗಿ ಹುಯ್ತಾ ಇದೆ. ಮಕ್ಕಳು ಮರಿ ಎಲ್ಲ ಸೋಕಾಗಿದ್ದಾರೆ. ಈ ತಾಲೂಕಿನ ನಮ್ಮ ಶಾಸಕರಾಗಿ ಬಾಲಕೃಷ್ಣ ಅವರು ಭಾರಿ ಅಭಿವೃದ್ಧಿಯಾಗಿ ಕೆಲಸ ಮಾಡ್ತಾರೆ ಮಾಗಡಿನಲ್ಲಿ.
Okay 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 okay. ವ್ಯಾಪಾರ ಆಗ್ತಿದ್ಯಾಕ? ಹಬ್ಬ ಪರವಾಗಿಲ್ಲ ನಡೀತಾ, ಪರವಾಗಿಲ್ಲ ವ್ಯಾಪಾರ ನಡೀತಾ ಇದಾ? ವ್ಯಾಪಾರ ನಡೀತಾ ಇದೆ.
ವ್ಯಾಪಾರ ಹೇಗೆ ನಡೀತಾ ಇದೆ? ಪರವಾಗಿಲ್ವಾ? ಹಬ್ಬ ಏನಾರು ಒಂಚೂರು ಎಫೆಕ್ಟ್ ಮಾಡಿದೆ ವ್ಯಾಪಾರದ ಮೇಲೆ? ಏನಮ್ಮ, ವ್ಯಾಪಾರ ನಡೀತಾ ಇದೆಯಾ?
ತುಂಬಾ ಚೆನ್ನಾಗಿ ನಡೀತದೆ.
ಪರವಾಗಿಲ್ಲ ಹಂಗಾದ್ರೆ. ನೋಡಿ, ಈಗಾಗಲೇ ಹಣ್ಣು ಹಂಪ್ಲು ಎಲ್ಲ ತಗೊಂಡಿದ್ದಾರೆ ನೋಡಿ ಹೆಣ್ಮಗಳು. ತಾಯಿಗೆ ಮಗಳು ಸಾಥ್ ಕೊಟ್ಟಿದ್ದಾಳೆ ವ್ಯಾಪಾರದ ಜೊತೆಗೆ. ಬಹಳ ಖುಷಿ ಖುಷಿ. ಅಂತೂ ಇಂತೂ ಕೆಂಪೇಗೌಡರ ನಾಡಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬಹಳ ಜೋರು ಜೋರು. ಅಣ್ಣ ನಮಸ್ತೆ, ಚೆನ್ನಾಗಿದ್ದೀರಾ? ಓಕೆ, ನೋಡಿ ಬಾಳೆಕಂದು ಸಹ ನೋಡಿ ಇಲ್ಲಿ ತಂದು ಬಿಟ್ಟಿದ್ದಾರೆ. ಅವ್ರಿಗೂ ಸಹ ಒಳ್ಳೆ ಭರ್ಜರಿ ವ್ಯಾಪಾರ. ಏನೇ ಹಣ್ಣಿನ ವ್ಯಾಪಾರ ಜೋರು ನಡೀತದೇನೆ? ಪರವಾಗಿಲ್ವಾ? ಓಕೆ. ಏ ರೇಟ್ ಹೇಗಿದೆ? ಸಾಮಾನ್ಯವಾಗಿದೆಯಾ, ಹೆಚ್ಚಿದ್ಯಾ? ಏನಮ್ಮ ಗಂಗನಿ ಕೇರಿ ಇದೆಯಾ ಏನೋ ರೇಟು? ಏನಿಲ್ವಾ?
ಏನ್ ಕೊಂಡು ಏನ್ ಬಿಡೋದು?
ಹೌದಾ?
ಅದು ಬಿಟ್ರೆ ಹಣ್ಣೆಲ್ಲ ಕಮ್ಮಿನ ಅಂತಾನೆ.
ಏ ಕಿರಣ್, ವ್ಯಾಪಾರ ಹೇಗಿದೆ? ಪರವಾಗಿಲ್ವಾ? ಓಕೆ ವೀಕ್ಷಕರು, ನೀವೆಲ್ಲ ನೋಡಿದೀರಾ, ಜನ ಎಲ್ಲ ವ್ಯಾಪಾರದಲ್ಲಿ ತೊಡಗಿದ್ದಾರೆ. ವಿಳ್ಯದೆಲೆ ವ್ಯಾಪಾರ ನಡೀತಾ ಇದೆ. ಬಹಳ ಖುಷಿ ಖುಷಿ, ಒಳ್ಳೇದಾಗಲಿ. ಅಂತೂ ಇಂತೂ ಕೆಂಪೇಗೌಡರಲ್ಲಿ ಭರ್ಜರಿ ಹಬ್ಬ.